ಇದನ್ನ ದೈತ ತಿಳ್ಕೊಂಡಿದ್ರೆ ಕ್ವಾಣೇಶ್ವರ ತಿಳಿದಿದಂದ್ರ ಅವಾಗ ಮತ್ತೆ ಇದು ಪುಣ್ಯಾತ್ಮರೇ ರಾಕ್ಷಸ ಗುಣನ ಬರ್ತಿಲ್ಲ, ಇದು ಅಸುರಿ ಗುಣನ ಬರ್ತಿಲ್ಲ, ಇದು ರಾಕ್ಷಸ ವೃತ್ತಿಗೆ ಹೋಗ್ತಿದಿಲ್ಲ. ಅದಕ್ಕೆ ಬಂಧುಗಳೇ, ಅಂತ ದೈತಗ ಏನಾದ್ರೂ ಒಂದು ದಾರಿ ತೋರಿಸ್ರಿ, ಏನಾದ್ರೂ ಒಂದು ದಾರಿ ತೋರಿಸ್ರಿ. ಪರಮಾತ್ಮನಗ ಕುಡುದು ಗೊತ್ತೈತ್ರಿ, ಹೊಳ್ಳಿ ತಗೊಳ್ಳೋದು ಗೊತ್ತೈತಿ, ಹೌದಿಲ್ರಿ? ಪರಮಾತ್ಮನಿಗೆ ಕೊಡೋದು ಗೊತ್ತೈತೆ, ಆ ಕೊಡ ಹೊಳ್ಳಿ ತಗೊಳ್ಳೋದು ಗೊತ್ತೈತೆ, ಹೌದಿಲ್ಲ ಪುಣ್ಯಾತ್ಮರೇ? ನೋಡ್ಬೇಕ್ರ ಆ ಶುಂಭ ನಿಶುಂಭರಿಗೆ ಅಥವಾ ಭಸ್ಮಾಸುರ್ಗ ಪರಮಾತ್ಮ ಕೈ ಕೊಟ್ಟ ಹಸ್ತಾನ ಹೊಳ್ಳಿ ಅವನ್ ತಲೆ ಮೇಲೆ ಇಡ್ಲಿಕ್ಕೆ ಬೆನ್ನತ್ತಿದ, ಆಕಿ ಹೆಣ್ಮಗಳ ಮೇಲೆ ಮನಸ್ಸಿಟ್ಟು ಬಿಟ್ಟ. ಅವಾಗ ಇಷ್ಟು ಭಗವಂತ ಮೋಹಿನಿಯಾಗಿ ಬಂದು ಬಿಟ್ಟ, ನರ್ತನ ಮಾಡ್ಲಿಕ್ಕೆ ಹಚ್ಚಿದ, ಡ್ಯಾನ್ಸ್ ಮಾಡಕ್ ಹಚ್ಚಿದ. ನಾ ಹೆಂಗ್ ಕುಣಿತಾನ ಹಂಗ ಕುಣಿ ಅಂತ ಹೇಳ್ದ. ಕೊನೆಗೆ ತಾನ ಕೈ ತನ್ನ ಮೇಲೆ ಇಟ್ಟುಕೊಂಡ, ಅದು ಕೂಡ ತನ್ನ ಕೈ ತನ್ನ ಮೇಲೆ ಇಟ್ಟುಕೊಂಡು ತಾನೇ ಮಾಡಿದ ಕರ್ಮಕ್ಕೆ ತಾನೇ ಭೋಗಿನಾಗಬೇಕು, ಯೋಗಿನಾಗಬೇಕು. ಹೌದಿಲ್ಲ? ನಾವೇನ್ ಮಾಡೋರು ನಾವು ತಗೊಳ್ಳೋದು, ಬೇರೆದವ್ರು ತಗೊಳಕ್ ಬರೋದಿಲ್ಲ. ಅದಕ್ಕೆ ಪುಣ್ಯಾತ್ಮರು ಏನ್ ಹೇಳೋದು ಅಂತ ಕೇಳಿದ್ರೆ, ಎಷ್ಟು ದಿವಸ ಭಗವಂತ ನಿಮ್ಗೆ ಅವಕಾಶ ಕೊಟ್ಟಾನ, ಆವಿಷ್ಯ ಕೊಟ್ಟಾನ, ಒಳ್ಳೇದ್ ಮಾಡ್ರಿ, ಒಳ್ಳೇದ್ ಮಾಡ್ರಿ. ಅಕಸ್ಮಾತ್ ನಿಮಗ್ ಒಳ್ಳೇದ್ ಮಾಡೋದು ಆಗ್ಲಿಲ್ಲ ಅಂದ್ರ ಸುಮ್ಮನೆ ಇರುದು ಕಲಿ, ಸುಮ್ಮ ಇರುದು ಕಲಿ. ಬಾಳ ಮಂದಿ ನೋಡೇನಿ, ನಾಳೆ ಕಬ್ಬಿನ ಸೀಸನ್ ಚಾಲು ಆಗ್ತದೆ, ಹಾಗಾಗಿ ಟ್ರ್ಯಾಕ್ಟರ್ ಪಂಚರ್ ಆಗ್ತಾರೆ ದಿನ್ನಿಯರಾಗ, ಅದಕ್ಕೆ ಹಿಂದೊಂದು ಕಲ್ಲು ಹಚ್ಚಿರ್ತಾರ. ಟ್ರ್ಯಾಕ್ಟರ್ ಪಂಚರ್ ಆಗಿ ಚಾಲು ಆತಾರ, ಹಿಂದೆ ತಗೋ ಸಹಿತ ಹೋಗಂಗಿಲ್ಲ ಯಾರೊಂದು ಕಲ್ಲು. ಇವು ಪುಣ್ಯನ, ಇವು ಪುಣ್ಯನರು ನಮ್ಮ. ಅದಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರು ಯಾರನ್ನ ಮನಸ್ಸನ್ನ ನೋಯಿಸಲಾರ್ದಂಗ, ಇನ್ನೊಬ್ಬರ ಮನಿ ಮುರಿಲಾರ್ದಂಗ ನೀನು ಶ್ರೀಮಂತ ಆಗ, ನೀನು ಬದುಕು, ಪರಮಾತ್ಮ ಖುಷಿ ಪಡ್ತಾನ, ಖುಷಿ ಪಡ್ತಾನ. ನಾವು ಪುಣ್ಯಾತ್ಮನ ಮುಂಜಾನೆದ ಸಂಜೆ ತನಕ ಇವತ್ ನಾವೇನ್ ಕೆಲಸ ಆದೇವ್ ಅಂತ ಕೇಳಿದ್ರೆ, ಜಗ ಹಾಳಾದ್ರೂ ಚಿಂತಿಲ್ಲ, ಜಗ ಹಾಳಾದ್ರೂ ಚಿಂತಿಲ್ಲ, ನಾವು ಮಾತ್ರ ಸುಖಿಯಾಗಿರ್ಬೇಕಂತಕ್ಕಂಥ ಕೆಟ್ಟ ದುರಾಚರಣೆಗೆ ಬಂದಾಗ ಅದಕ್ಕೆ ಬರೀತಾರೆ, ಹೆಂಗ ಬಳಕೆ ಮಾಡಬೇಕಣ್ಣ ಹಿಂಗಾದ ಮೇಲೆ ಹೆಂಗ ಬಳಕೆ ಮಾಡಬೇಕು. ರಕ್ಷಕರೇ ಭಕ್ಷಕರಾದ ಮೇಲೆ, ಪುಣ್ಯಾತ್ಮರ ಸೇವಕರ ಅಸಹಾಯಕರಾದ ಮೇಲೆ, ನಾವೆಲ್ಲರಿಗೆ ನಮಗೊಂದು ನ್ಯಾಯದ ವ್ಯವಸ್ಥೆಗಳದಾವ. ಅಲ್ಲಿ ಹೋದಾಗ ನಮಗ್ ನ್ಯಾಯ ಸಿಗ್ತೈತಿ ಅಂತ ಹೋದಾಗ ಅಲ್ಲೇ ಸಿಗ್ಲಿಲ್ಲ ಅಂದ್ರ ಅದಕ್ಕೆ ಕೊನೆಗೆ ಸಿಗು ನ್ಯಾಯ ನಮಗ್ ಕೊಡು ಜಜ್ಮೆಂಟ್ ಯಾವುದು ಅಂತ ಕೇಳಿದ್ರ, ನೀ ಮಾಡಿದ ಪುಣ್ಯ ನಿನಗೆ ಕೊಟ್ಟೇ ಕೊಡ್ತದ, ಅದು ನಿನ್ನ ಕೈ ಬಿಡುದಿಲ್ಲ, ನಿನಗೆ ಉಣಿಸೇ ಉಣಿಸ್ತದ. ಅದೆಂದಿಗೂ ನಿನ್ ಕೈ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಪ್ರಸಂಗದೊಳಗ ನಾವು ಪುರಾಣ ಪ್ರವಚನ ಕೇಳೋದು ಎದಕ್ಕಾತ ಕೇಳಿದ್ರ, ನಮ್ಮ ಮಕ್ಕಳೆಲ್ಲ ಬದಲಾವಣೆ ಆಗ್ಬೇಕು, ಒಳ್ಳೆ ದಾರಿಯಲ್ಲಿ ಸಾಗ್ಬೇಕು, ಒಳ್ಳೆ ದಾರಿಯಲ್ಲಿ ಸಾಗ್ಬೇಕು. ಬಾಳ್ ಮಂದಿ ಎಲ್ಲ ಇದೆ ಚಲೋ ಚಲೋ ಹೊಸದಾಗಿ ಸ್ವಸ್ಥಾರ ಬಂದಿರ ಮಕ್ಕಳದಾರ, ಎಲ್ಲಾರ ಅದಾರ. ಅಕಸ್ಮಾತ್ ತಾಯಿ ತಂದೆಗೆ ಸೇವಾ ಮಾಡ್ಲಿಲ್ಲ ಅಂದ್ರ, ಅವ್ರದ ಆರೈಕೆ ಮಾಡ್ಲಿಲ್ಲ ಅಂದ್ರ ನಿಮಗ್ ಒಂದು ಗುಂಜ್ ಆಸ್ತಿ ಪಾಲು ಕೊಡೋದಿಲ್ಲ ಅಂತ ಹೈಕೋರ್ಟ್ ಈಗಾಗಲೇ ಜಜ್ಮೆಂಟ್ ಮಾಡೈತ್. ನಿಮ್ ತಲೆಯಾಗಿರ್ಲಿ ಎಲ್ಲರಿಗೂ.
ಯಾಕೆ ಬತ್ತಪ್ಪ ಈ ಸ್ಥಿತಿಗೆ? ಸರ್ಕಾರ ಆದೇಶ ಮಾಡೋಷ್ಟು ಸಣ್ಣವರಾಗಿ ಬಿಟ್ಟಿದ್ವಿ ನಾವು. ಯಾಕ ನಮಗ ಪುಣ್ಯಾತ್ಮರ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಅಂತಕ್ಕಂಥದ್ದು ಮರ್ತು ಬಿಟ್ಟಿದ್ವಿ ನಾವು, ಮರ್ತು ಬಿಟ್ಟಿದ್ದೆವು. ಶಾಲೆ ಒಳಗೆ ಬಾಳೆಲ್ಲ ಶಾಲೆ ಹುಡುಗರು ಕೊಡೇರಿ ನೀವು. ಹುಡುಗ 10ನೇ ತರಗತಿ ತನ ಶಾಲೆ ಒಳಗೆ ಓದ್ತಿದ್ದ. ಅವರಪ್ಪ ಅದೇ ಶಾಲೆಗೆ ಗುಮಾಸ್ತನಾಗಿದ್ದ. ಏನಂತೀರಿ ನೀವು ಅದಕ್ಕೆ? ವಾಚ್ಮೆನ್. ಹುಡುಗನಿಗೆ ಒಂದ ಕಣ್ಣಿತ್ತು. ಶಾಲೆ ಎಲ್ಲ ಹುಡುಗರು ಒಕ್ಕಣ್ಣನ ಮಗ ಮುಕ್ಕಣ್ಣ, ಒಕ್ಕಣ್ಣನ ಮಗ ಮುಕ್ಕಣ್ಣ ಅಂತಿದ್ರು. ಆ ಹುಡುಗ 10ನೇ ತರಗತಿ ಪಾಸ್ ಆದ, ಇನ್ನು ಕಾಲೇಜ್ಗೆ ಹೋಗಾಮಿದ್ದ. ಕಾಲೇಜ್ಗೆ ಹೋಗುವಂತ ಪ್ರಸಂಗದೊಳಗ ಒಂದಿವ್ಸ ಹುಡುಗರಿಗೆ ಈ ಹುಡುಗರೆಲ್ಲ ಕೂಡ ಅವನಿಗೆ ಟಿಂಗಲ್ ಮಾಡ್ತಾರೆ. ಅವ ಬಂದ ಅಪ್ಪಗತನ, ನನಗೆ ತಂದೆಯಾಗಿ ಯಾಕೆ ನೀ ಜನ್ಮ ಕೊಟ್ಟೆ ಅಂದ. ತಾಯಿ ತೀರ್ಕೊಂಡು ಹೋಗಿತ್ತು. ಮಗನ ಲಾಲನೆ ಪಾಲನೆ, ಮಗನ ಭವಿಷ್ಯವನ್ನು ಕಟ್ಟುವ ಸಲುವಾಗಿ ತನ್ನ ಆಸೆ ಆಕಾಂಕ್ಷೆಗಳೆಲ್ಲನೂ ಮಣ್ಣು ಪಾಲು ಮಾಡಿದ ತಂದೆ. ತನ್ನ ಆಸೆ ಆಕಾಂಕ್ಷೆಗಳೆಲ್ಲನೂ ಬಿಟ್ಕೊಟ್ಟಿದ್ದ. ನಂದೇನದ, ಕಾಡ ಕರಿತದ, ನಾಡ್ ಹೋಗಂತದ, ನಾನು ಇದ್ದೇನ್ ಮಾಡಾವದು ತಿಳ್ಕೊಂಡು ತನ್ನ ಮಗನಿಗಾಗಿ ತನ್ನ ಬದುಕನ್ನ ಸವಿಸ್ತಿದ್ದ. ಅಂತ ಮಗ ಬಂದ ನನಗ ತಂದ್ಯಾಗ ಹಾಕಿ ಜನ್ಮ ಕೊಟ್ಟಿ ಅಂತ ಮಾತನಾಡಿದಾಗ ಏನಾಗ್ತದರಿ? ಏನ ಬಹಳ ನೋವಾಗಿಬಿಡಿ. ಕರೆ ಯಾರ ಮುಂದೆ ಹೇಳುದು? ಮಗನಿಗೆ ಉಣಿಸಿದ್ದ, ತುಡಿಸಿದ್ದ, ಹಾಸಿಗೆ ಮಾಡಿಕೊಟ್ಟ ಮಗ ಮಲ್ಕೊಂತು. ತಂದೆಗೆ ನಿದ್ದೆ ಹತ್ತಿಲ್ಲ, ಮನಸ್ಸಿಗೆ ನೆಮ್ಮದಿ ಸಿಗ್ಲಿಲ್ಲ. ಹೃದಯಕ್ಕೆ ತಟ್ಟಿತ್ತು, ಮನಸ್ಸಿಗೆ ನಾಟಿತ್ತು. ಆ ಶಬ್ದ ಸದಾವ ಕಾಲ ಅವನಿಗೆ ಎಚ್ಚರಿಕೆ ಗಂಟೆಯಾಗಿ ಬಾರಸಾಕತ್ತಿ. ಯಾರಿಗಾಗಿ ನಿನ್ನ ಬದುಕನ್ನು ಸವಿಸಿದಿ, ಯಾರಿಗಾಗಿ ನಿನ್ನ ಬದುಕನ್ನ ತ್ಯಾಗ ಮಾಡಿದಿಲ್ಲ, ಅಂತ ಮಗ ಇವತ್ತು ನಿನಗೆ ಹಳ್ಳಿ ಪ್ರಶ್ನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಬಂದಂದ್ರ ಏನು ಉಳಿತು? 1 ಗಂಟೆ ಆಗಿತ್ತು, ಮಗನಿಗೆ ಎಚ್ಚರಿಕೆ ಆಗಿತ್ತು. ಬರ್ಕೊಂತ ಕೂತಿದ ಅಪ್ಪ. ಮಗ ನೋಡಿದ, ಅಪ್ಪ ಏನೋ ಬರ್ಯಾಕತ್ತನ ತಿಳ್ಕೊಂಡು ಸುಮ್ಕೂತ. ಬೆಳಗಿನ 4 ಗಂಟೆಗೆ ಮಗನಿಗೆ ಎಚ್ಚರ ಆಗ್ತದ. ಬೆಳಗಿನ 4 ಗಂಟೆಗೆ ಮಗನಿಗೆ ಎಚ್ಚರ ಆಗ್ತದ. ಮಗ ಎದ್ದು ನೋಡ್ತಾನ, ಅಪ್ಪ ಇಲ್ಲಾಗಿದ್ದ. ಹುಡುಕ್ಯಾಡಿದ, ಎಲ್ಲ ಕಡೆ ನೋಡಿದ, ಅಪ್ಪ ಮಾತ್ರ ಕಾಣಲಿಲ್ಲ. ಕೊನೆಗೆ ಅಪ್ಪನ ಹಾಸಿಗೆಯನ್ನು ತೆಗಿಬೇಕಂತ ನೋಡ್ತಾನ. ಆ ತಲುಗುಂಬು ಬಡ್ಡಾಗ ಅಪ್ಪನ ಚೀಟಿ ಇತ್ತು, ಬರೆದಿರ್ತಕ್ಕಂಥ ಪತ್ರ ಇತ್ತು. ಆ ಪತ್ರದೊಳಗ ಅಪ್ಪ ಬರ್ದನ್, ಮಗ ಅಂದ್ರ ನನ್ನ ವಾರಸುದಾರ ನೀನು, ನನ್ನ ಆರೈಕೆಯನ್ನು ನೋಡ್ತಕ್ಕಂಥ ಜವಾಬ್ದಾರಿ ನೀನು, ನನ್ನ ಕುಂದು ಕೊರತೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಮಗ ನೀನು. ಖರೆ ಕಣ್ಣು ನನಗೆ ಒಂದ ಯಾಕೆ ಬಂತತ್ ಒಂದ್ ದಿವ್ಸ ನೀ ಕೇಳಲಿಲ್ಲ. ನೀ ಕುಡ್ಡ ಮನುಷ್ಯ, ನನಗ ಅಪ್ಪ ಯಾಕೆ ಜನ್ಮ ಕೊಟ್ಟೈತಿ, ಇದೊಂದೇ ನಿನ್ ಕಲ್ಪನೆ ಬಂದದ. ನನಗ ಕಣ್ಣು ಕುಡ್ಯಾಕ ಬಂತತ್ತು ಒಂದ್ ದಿವ್ಸ ನೀ ಆಲೋಚನೆ ಮಾಡ್ಲಿಲ್ಲ. ಆದರೂ ನಂದಿದು ಪಯಣ ಮುಗಿಸಾಕತ್ತೇನೆ, ನನ್ನ ಪಯಣ ಮುಕ್ತಾಯಕ್ಕೆ ಬಂದದ. ನನ್ನ ಪಯಣವನ್ನು ಮುಗಿಸೋದ್ರೊಳಗ ನನಗ ಕಣ್ಣು ಒಂದ ಯಾಕೈತಿ ಅಂತಕ್ಕಂಥದನ್ನ ಹೇಳೇ ನಾ ಮುಗಿಸ್ಬೇಕಾಗ್ತದ.
ನೀನಿನ್ನೂ ಚಿಕ್ಕ ಹುಡುಗ ಇದ್ದಿ, ನೀನಿನ್ನೂ ಚಿಕ್ಕ ಹುಡುಗ ಇದ್ದಾಗ ವಾರಿಗೆ ಗೆಳೆಯರ ಜೊತೆಯಾಗಿ ಲಗೋರಿ ಆಡ್ತಕ್ಕಂತ ಸಂದರ್ಭದೊಳಗೆ ಲಗೋರಿ ಆಡ್ತಾ ಏನ್ ಚಿಣಿದಾಣ ಹತ್ತಿರ್ಲ ನೀವು, ಅವಾಗ ಚಿಣಿದಾಣ ಹೊಡಿತಿದ್ರು. ಆ ಚಿಣಿ ಬಂದು ನಿನ್ನ ಕಣ್ಣಿಗೆ ಬಡದಿತ್ತು. ಆ ಹೊಡೆತದ ಏಟಿಗೆ ಕಣ್ಣಿನ ನರಗಳೆಲ್ಲ ಕಟ್ಟಾಗೋದು. ಹಿಂಗೇ ಮುಂಗೈ ಮುಂಡಿಗೆ ಮಾಡಿ ನನ್ನ ಮಗ ಎಲ್ಲವೂ ಇವನೇ ಅದಾನ ನನ್ನ ಪಾಲಿಗೆ, ಏನಾದ್ರೂ ಮಾಡಿ ನನ್ನ ಮಗನಿಗೆ ಕಣ್ ಕೊಡ್ರಿ, ನನ್ ಕಣ್ ಕೊಡ್ರಿ ಅಂತ ತಿಳ್ಕೊಂಡು ಅಪ್ಪ ನೂರಾರು ವೈದ್ಯರ ಮುಂದೆ ತನ್ನ ಉಡಿಯೊಡ್ಡಿ ಬೇಡ್ಕೋತಾನ. ಪರೀಕ್ಷೆ ಮಾಡ್ತಾರ, ನಿನ್ ಮಗನದ ಕಣ್ಣಿನ ನರಗಳೆಲ್ಲ ಕತ್ತರಿಸಿ ಏನು ಮಾಡಕ್ ಬರಲ್ಲ, ಇದಕ್ಕೇನು ಪರ್ಯಾಯ ಇಲ್ಲ. ಐತಿ ಹ್ಯಾಗ ಯಾರಾದ್ರೂ ತಮ್ಮ ಕಣ್ಣನ್ನ ಜೀವಂತ ಇದ್ದಾಗ ತೆಗೆದು ಕೊಟ್ರೆ ಅವನಿಗೆ ಕೊಡ್ಬೋದು. ಅವಾಗ ಅವನಲ್ಲಿ ತಿಳುವಳಿಕೆ ಬಂತು, ಯಾರು ಯಾಕೆ ಬೇಕಾಗ್ಯದ, ನಾನೇ ಒಂದು ಕಣ್ಣು ಕೊಟ್ಟು ನನ್ನ ಮುಗಿದ ಸಂತೆ ನಾನು ಕೊಡ್ಬೋದಲ್ಲ, ನಾನು ಕೊಡ್ಬೋದಲ್ಲ. ಅವಾಗ ಡಾಕ್ಟರ್ ಹೇಳ್ತಾನ, ನಂದೊಂದು ಕಣ್ಣು ಕೊಡ್ತಾನು ಖರೆ, ನಾನು ಒಬ್ಬ ಕುಡ್ಡಾಗಿದ್ರು ಚಿಂತಿಲ್ಲ ಖರೆ, ನನ್ನ ಮಗನಿಗೆ ಎರಡೂ ಕಣ್ಣಿರ್ಬೇಕು, ಜಗತ್ತನ್ನ ನನ್ನ ಮಗ ಎತ್ತರವಾಗಿ ಬೆಳಿಬೇಕಂತ ನನ್ನ ಆಸೆ ಅದ. ಅವಾಗ ನಾನೊಂದು ಕಣ್ಣು ಕೊಟ್ಟದ ಸಲುವಾಗಿ, ನಿನಗ ನಾ ಕಣ್ಣು ಕೊಟ್ಟದ ಸಲುವಾಗಿ ನಾನು ಕೊಡ್ಡಗೇನಿಪ್ಪ, ನನ್ನ ಕಣ್ಣು ನಿನ್ನ ಹಂತೇಲೈತಿ, ಅದನ್ನ ಇರುತ್ತಾನ ಚಂದಾಗಿ ಜೋಪಾನ ಮಾಡ ಮಗ. ಈ ತಂದೆ ಇನ್ಯಾವ ಕಾಲಕ್ಕೂ ನಿನಗ ಮುಕ್ಕಣ್ಣನ ಮಗ ಒಕ್ಕಣ್ಣ ಅನ್ನೋ ಶಬ್ದಕ್ಕ ನಾನೆಂದೂ ನಿನ್ನ ಎದುರಿಗೆ ಬರುವುದಿಲ್ಲ, ನನ್ನ ಮುಖ ಸಹಿತ ನಿನಗೆ ತೋರಿಸುವುದಿಲ್ಲ, ಯಾರು ಕೂಡ ನಿನಗೆ ಯಾರು ನಿಂದೆ ಕುಂದೆದ ಮಾತಾಡೋದಿಲ್ಲ. ನಿನ್ನ ತಂದೆಯ ಶುಭಾಶಯಗಳು ನಿನಗ ತಿಳ್ಕೊಂಡು ಆ ಪತ್ರ ಮುಗಿತದ. ಮಗ ಪತ್ರ ಓದೋದ್ರೊಳಗಾಗಿ ಆ ಮಗನ ಬಟ್ಟೆ ತೊಯ್ದು ಹೋಗಿತ್ತು ಎದೆ ಮೇಲೆ ಇರ್ತಕ್ಕಂಥ. ನಾನೆಂತ ತಪ್ಪು ಮಾಡಿದೆ, ನನಗಾಗಿ ನಮ್ಮಪ್ಪ ಇರ್ತಕ್ಕಂಥ ದುಡ್ಡು ಕೊಡ್ತಾರ, ಫಲ ಕೊಡ್ತಾರ, ಏನೆಲ್ಲ ಕೊಡ್ತಾರ, ಶರೀರಕ್ಕಿರ್ತಕ್ಕಂಥ ಕಣ್ಣು ಸಹಿತ ನಮ್ಮಪ್ಪ ಕೊಟ್ಟ ದಾನ ಮಾಡ್ಯಾನಂದ್ರ ಜಗತ್ತಿನಾಗ ಎಂತ ಮೌಂಟ್ ಎವರೆಸ್ಟ್ ಇರ್ಬೋದು, ಯಾವೇ ಪರ್ವತ ಇರ್ಬೋದು, ಆದ್ರೆ ಜಗತ್ತಿನ ಎತ್ತರ ಎತ್ತರ ಪರ್ವತ ಯಾವ್ದು ಅಂತ ಕೇಳಿದ್ರ, ಆಕಾಶದಕ್ಕಿಂತ ಎತ್ತರ ಪರ್ವತ ಯಾವ್ದು ಕೇಳಿದ್ರ ಅಪ್ಪನ ಹೆಗಲೈತಿ ಅಂತಕ್ಕಂಥ ಮಾತನ್ನ ತಿಳುವಳಿಕೆಗೆ ಬಂತು. ಅವೆಲ್ಲ ಆಲೋಚನೆ ಮಾಡ್ಬೇಕು. ಅಂತ ಅಪ್ಪ ನಮಗ ಪರಮಾತ್ಮ ಸಿಕ್ಕಾನ, ಅಂತ ಬೀರೇಶ್ವರ ಸಿಕ್ಕಾನ. ಅಂತ ಬೀರೇಶ್ವರ ಸಿಕ್ಕ ಕಾಲಕ್ಕ ನಾವೇನ್ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರ, ಜಗದ ಹಡದಪ್ಪ ಬೇರೆ ಪಡದಪ್ಪ ಬೇರೆ. ನಮ್ಮನ್ನೆಲ್ಲ ಹಡದ ಜಾಕೆ ಮಾಡಿದಕ್ಕಿ ಹೇಳ್ತಾರಿಲ್ಲ ಪುಣ್ಯಾತ್ಮರೇ. ಅಂತ ಪಾರ್ವತಿ ಮುಂದೆ ಹೋಗಿ ಇವರೆಲ್ಲ ದೇವತೆಗಳು ಶರಗೊಡ್ಡೆ ಹೇಳ್ತದ, ನಮಗ ಬಂದಿರ್ತಕ್ಕಂಥ ಆಪತ್ತದಿಂದ ನಮ್ಮನ್ನು ಮುಕ್ತರಾಗಿ ಮಾಡ್ರಿ. ಆ ಸುದ್ದಿಯನ್ನ ದೇವಿ ಅಂತಾಳ, ನಾನ್ ರಕ್ಷಣೆ ಮಾಡ್ಲಿಕ್ಕೆ ಬಂದೀನಿ, ನನ್ನ ಕರ್ತವ್ಯ ಏನಂತ ಕೇಳಿದ್ರ ರಕ್ಷಣೆ ಮಾಡೋದೇ ನನ್ನ ಕರ್ತವ್ಯ.
ಅವಾಗ ಪರಮಾತ್ಮನ ಮುಂದೆ ಹೋಗಿ ಹೇಳ್ತಕ್ಕಂಥ ಪ್ರಸಂಗ. ಪರಮಾತ್ಮನಿಗೆ ಹೋಗಿ ಹೇಳ್ತಾರ, ಇಂತಿಂತ ಪ್ರಸಂಗ ಬಂದದ, ಇವ್ರು ಉಳಿಸ್ರಿ ಉಳಿಸ್ರಿ. ಎಲ್ಲ ದೇವತೆಗಳಿಗೆ ಕರೆದು ಹೇಳ್ತಾನ, ನೀನ್ ಹೋಗಪ್ಪ, ನೀನ್ ಹೋಗಪ್ಪ. ಎಲ್ಲರೂ ಒಲ್ಲೆ ಅಂತಾರ, ಎಲ್ಲರೂ ಒಲ್ಲೆ ಅಂತಾರ. ಹೋಗಿ ಇವರೆಲ್ಲ ಹೋಗಿ ಬಂದಾರ. ಹೋಗಿ ಬಂದ ಬಳಕ ಅಕಸ್ಮಾತ್ ಅಲ್ಲಿ ಹಾದು ಹೊಂಟಿದ್ದ, ಆಮೇಲೆಲ್ಲರ ದೈತ ಉಸುಲು ತಗೊಳ್ಳೋ ಪ್ರಸಂಗ ಬಂತಂದ್ರ ಸರ್ರತ ಜಗ್ಗಿದಂದ್ರ ಮೂಗಿನ ಹೊಳ್ಳಾಗ 3 ಕಿಲೋಮೀಟರ್ ಮೇಲೆ ಇರೋ ಮನುಷ್ಯ ಬಂತು. ಹೊಳ್ಳಿ ಸೀನಿ ಬಿಟ್ಟಂದ್ರ 10 ಹರದಾರಿ ಕಿಲೋಮೀಟರ್ ಹೋಗ್ತದತ್ತ, ಎಲ್ಲಿ ಸಿಗ್ತದ ಅಲ್ಲೇ ಬಿದ್ದು ಪ್ರಾಣ ಬಿಟ್ಕೊಂಡು ಹೋಗ್ಯಪ್ಪ, ನಾಯನ್ ವಲ್ಲವನ್ ನನ್ನ ಕಡೆಯಿಂದ ಆಗೋದಿಲ್ಲ. ಅದಕ್ಕೆ ಈ ಜಗತ್ತಿನಾಗ ಪುಣ್ಯಾತ್ಮರೇ, ಹನುಮಂತಗ ಎಲ್ಲ ವಿದ್ಯೆ ಗೊತ್ತಿದ್ದು, ಸಣ್ಣ ಸಣ್ಣ ಅತಿ ಸಣ್ಣ ಆಗೋದು ಗೊತ್ತಿತ್ತು ಅವನು, ಮತ್ತ ಅತಿ ದೊಡ್ಡವಾಗೋದು ಗೊತ್ತಿತ್ತ. ಹಂಗ ಬೀರೇಶ್ವರಿಗೂ ಕೂಡ ಆಗ್ತಾರೆ ಅಷ್ಟಮಾ ಸಿದ್ಧಿಗಳು ವಶ ಮಾಡಿಕೊಂಡು ಅವನು ಮುಂದೆ ಬಂದ ಥೈ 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 ಕುಣಿತಿದ್ದ ಕುಣಿತಿದ್ದ. ಅಂತ ಒಬ್ಬ ಬೀರೇಶ್ವರನನ್ನ ಈ ಧರಣಿಗೆ ಕಳಿಸ್ತಕ್ಕಂಥ ಪ್ರಸಂಗ ಪುಣ್ಯಾತ್ಮರೇ, ಇದು ಯಾರಿಂದಲೂ ಸಾಧ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾರಿಂದಲೂ ಅದನ್ನ ಸಂಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದೇಶವನ್ನ ಪರಮಾತ್ಮ ಯಾವಾಗ ಅರಿತಾನ, ನನ್ನ ವಂಶನಾಗಿರ್ತಕ್ಕಂಥ ಬಹುತೇಕ ನೀವಂತೀರಿ ಪುಣ್ಯಾತ್ಮರೇ, ಇವ್ ಬೇರೆ ನಾ ಬೇರೆ ಅವ್ ಬೇರೆ. ನಾವ್ ಒಂದ್ ಸ್ವಲ್ಪ ಆಳವಾಗಿ ಹೋಗಿ ನೋಡಿದಾಗ ಇರತಕ್ಕಂಥ ರಕ್ತ ನಮ್ದು ಏರೇ ಇರಬೇಕು, ಬೀರೇ ಇರಬೇಕು, ಹೌದಿಲ್ರಿ? ಅದರ ಒಳಗ ಆತ್ಮ ಪರಮಾತ್ಮ ಏನದಲ್ಲ, ಅವನ್ ನನ್ನಲ್ಲಿ ಬಿ ಅದಾನ, ನಿನ್ನಲ್ಲಿ ಬಿ ಅದಾನ. ಅಂತ ಶಿವನ ಸಂಭೂತನಾಗಿರತಕ್ಕಂಥ ವೀರೇಶ್ವರನನ್ನ ಆ ಕ್ವಾಣೇಶ್ವರ ದೈತ್ಯನನ್ನ ಸಂಹಾರ ಮಾಡ್ಲಿಕ್ಕೆ ಕಳಿಸ್ತಕ್ಕಂಥ ಪ್ರಸಂಗ ಬರ್ತದೆ. ಕ್ವಾಣೇಶ್ವರ ಬಹುತೇಕ ನೀವೆಲ್ಲ ಕ್ವಾಣವ್ರ ಮಠಕ್ಕೆ ನಡ್ಕೊಂಡು ದುಡ್ಕೊಂಡಿರಿ, ಅದ್ರ ವ್ಯವಸ್ಥೆ ನಿಮ್ಗೆ ಗೊತ್ತದ. ಆದರೆ ಆ ದೈತ್ಯನ್ ಹೇಗಿತ್ತು ಅಂತ ಕೇಳಿದ್ರ, ಇಷ್ಟು ಸಣ್ಣ ಕೂಸ, ಇಷ್ಟ ಸಣ್ಣ ಕೂಸು ಹೆಂಗ ಅವ್ನು ಹೊಡಿಲಿಕ್ಕೆ ಬರ್ತದ? ನಮಗೂ ಕಲ್ಪನೆ ಬರ್ತದಿಲ್ರಿ? ರೀ, ನಮಗೂ ಕಲ್ಪನೆಕ ಬರ್ತದ. 1 ಕೋಟಿ 4 ಕೋಟಿ 12 ಕೋಟಿದ ಗಾಡಿ ಐತ್ರಿ, ಚಾವೆ ಇಟ್ಟ ಐತಿಲ್ರಿ ಅದ್ರದ. 10 ಮಜಲ್ ಮನಿ ಕಟ್ಟ್ಯಾರ್ರಿ, ತೆಳಗೆ ಕೀಲಿ ಇಟ್ಟ ಐತಿಲ್ರಿ, 100 ರೂಪಾಯಿದ ಕೀಲಿ ಐತಿ, ಅದನ್ನ ಹಾಕಿಬಿಟ್ರೆ ಹೆಂಗ ಬಂದಾಗ್ತದ? ಹಂಗ ಪುಣ್ಯಾತ್ಮರೇ ನೋಡ್ರಿ ಬೇಕ್ರ, 2 ಕೋಟಿ 10 ಕೋಟಿ 12 ಕೋಟಿ ಕಾರ್ ಗಾಡಿ ಅಂದ್ರು ಕೂಡ ಚಾವೆ ಮಾತ್ರ ಒಂದ್ 10,000 ಚಾವೆ ಮಾತ್ರ ಅದನ್ನ ತಿರುಸ್ತತಿ ಬಿ ಬಂದ್ ಮಾಡಿಸ್ತತಿ. ಹಂಗ ಬೀರೇಶ್ವರ ಪುಣ್ಯಾತ್ಮರೇ, ಈ ಧರಣಿ ತೇಲ್ ಮೇಲೆ ಇರ್ತಕ್ಕಂಥ ದೈತರ ಪಾಲಿಗೆ ಸಂವಾರದ ಚಾವಿ ಯಾವುದು ಅಂತ ಕೇಳಿದ್ರೆ ಬೀರೇಶ್ವರ ಅಂತಕ್ಕಂಥ ಅಂತ ಪುಣ್ಯಾತ್ಮರು.